ಇವತ್ತು ನಮ್ಮ ಬದುಕು ತುಂಬ ವೇಗದಲ್ಲಿ ಸಾಗ್ತಾ ಇದೆ. ನಮ್ಮ ಕೆಲಸಗಳು ಜಾಸ್ತಿ ಆಗ್ತಾ ಇವೆ. ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮಗೆ ಸಮಯ ಕಡಿಮೆ ಆಗ್ತಾ ಇದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಸಾಕಾಗ್ತಾ ಇಲ್ಲ. ಎಲ್ಲರಿಗೂ ಹಾರ್ಡ್ ವರ್ಕ್ ಮಾಡಿ ಹೇಗಾದರೂ ಎತ್ತರಕ್ಕೆ ತಲುಪಬೇಕು ಎಂಬ ಹಂಬಲ ಮತ್ತು ಇದನ್ನೇ ಒಂದು ಮನಸ್ಸಿಗೆ ಒತ್ತಡ ನೀಡಿ ತೃಪ್ತಿ ಇಲ್ಲದೆ ಮಾಡ್ತಾ ಇದ್ದೇವೆ. ಆದರೆ ಈ ಓಟದ ಮಧ್ಯೆ ನಮ್ಮ ಬ್ಯುಸಿ ಲೈಫ್ನಲ್ಲಿ ಈಗ ಒಂದು ಎರಡು ನಿಮಿಷ ಕೂತ್ಕೊಂಡು ನಿಮಗೆ ನೀವೇ ಪ್ರಶ್ನಿಸಿ, ನಾನು ಯಾಕೆ ಇಷ್ಟೊಂದು ಬ್ಯುಸಿ, ಯಾಕೆ ನನಗೆ ಸಮಯನೇ ಸಾಕಾಗ್ತಾ ಇಲ್ಲ ಅಂತ. ಇದಕ್ಕೆಲ್ಲ ಉತ್ತರ ಈ ವಿಡಿಯೋ ಎಂಡ್ನಲ್ಲಿ ನಿಮಗೆ ಸಿಗುತ್ತೆ. Slow living, ನಿಧಾನ ಜೀವನ ಅಂದರೆ ನಮ್ಮ ಜೀವನವನ್ನು ಆಳವಾಗಿ ಅನುಭವಿಸಿ ಬದುಕುವುದು. Slow living ಅಂದ ತಕ್ಷಣ ಇದರ ಅರ್ಥ ಆಲಸ್ಯವಾಗಿ ಬದುಕುವುದಲ್ಲ, ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯವನ್ನು ಸಾರ್ಥಕವಾಗಿ ಮಾಡುವುದು. ಫಾರ್ ಎಕ್ಸಾಂಪಲ್, ಅಡುಗೆ ಮಾಡುವುದು, ಪಾತ್ರೆ ತೊಳೆಯುವುದು ಇತ್ಯಾದಿ ಕೆಲಸಗಳನ್ನು ಮಾಡಬೇಕಾದ್ರೆ ತುಂಬ ಕಿರಿಕಿರಿಯಿಂದ ಮಾಡ್ತೇವೆ. ಆದರೆ ಮನಸ್ಸಿನಿಂದ ಎಂಜಾಯ್ ಮಾಡಿ ಮಾಡಿದರೆ ಬದುಕಿನ ಉತ್ಸಾಹವೇ ಬದಲಾಗುತ್ತೆ. ಎಂಜಾಯ್ ಮಾಡಿ ಮಾಡೋದಂದರೆ ಹೆಡ್ಫೋನ್ ಹಾಕಿ ನಿಮ್ಮ ಇಷ್ಟದ ಸಾಂಗ್ ಕೇಳಿ, ದೇವರ ಹಾಡು ಕೇಳಿ, ಸ್ಪಿರಿಚುವಲಿ ಕೂಡ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಇದರಿಂದ ನಮ್ಮ ಬದುಕು ಚಿಂತೆ ಇಲ್ಲದ ಬದುಕು ಆಗುತ್ತೆ ಅಂತ ನಾನು ಹೇಳಲ್ಲ. ಆದರೆ ಚಿಂತೆ ಬದಲಿಗೆ ಅರಿವು, ನೆಮ್ಮದಿ, ಸಮಾಧಾನ ಅಂತೂ ಸಿಕ್ಕೇ ಸಿಗುತ್ತೆ. ಇದು ನಮ್ಮ ಲೈಫ್ನಲ್ಲಿ ಯಾಕೆ ಅಗತ್ಯ ಅಂತ ಹೇಳೋದಾದರೆ, ನಾವು ಯಾವಾಗಲೂ ವರ್ಕ್, ಮನೆ ಕೆಲಸ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ವೀಕೆಂಡ್ ಪಾರ್ಟೀಸ್, ಅದು ಇದು ಅಂತ ಎಲ್ಲ ಚಟುವಟಿಕೆಗಳಲ್ಲಿ ತೊಡಗಿರುವಾಗ ನಮ್ಮ ಮನಸ್ಸು ಆರಾಮವಿಲ್ಲದೆ ಓಡಾಡ್ತಿರುತ್ತೆ. ಸೋಷಿಯಲ್ ಮೀಡಿಯಾ, ಬೇರೆಯವರ ಸುದ್ದಿ, ಅವನಿಗೆ ಲವ್ ಉಂಟಂತೆ, ಅವಳು ಅವನ ಜೊತೆ ಬೈಕ್ನಲ್ಲಿ ಹೋದ್ಲು, ಅದು ಇದು ಅಂತ ಗಾಸಿಪ್ ಮಾಡ್ತಾ ಇರ್ತೇವೆ. ಈ ಎಲ್ಲ ಕೂಡ ನಮ್ಮ ಮನಃಶಾಂತಿಯನ್ನು ನಿಧಾನವಾಗಿ ತಿನ್ನುತ್ತೆ. ಇದರ ಬದಲಿಗೆ ನಾವು ಫೋನ್ ಸೈಡ್ಗಿಟ್ಟು ನಿಧಾನವಾಗಿ ನಡೆಯಲು ಆರಂಭಿಸಿದಾಗ ಸಣ್ಣ ಸಣ್ಣ ವಿಚಾರಗಳು ಕೂಡ ಖುಷಿ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಮಳೆಯ ಸದ್ದು, ಚಹಾದ ಪರಿಮಳ, ನಮ್ಮ ಪಾರ್ಟ್ನರ್ನ ಅಥವಾ ಮನಸ್ಸಿಗೆ ಹತ್ತಿರವಾದವರ ನಗು ಕೂಡ ಸಂತೋಷ ಕೊಡುತ್ತೆ. ಇದನ್ನೀಗ ಎಲ್ಲಿ ಮತ್ತು ಹೇಗೆ ಪ್ರಾಕ್ಟೀಸ್ ಮಾಡಲು ಸ್ಟಾರ್ಟ್ ಮಾಡೋದು? ನೀವು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ Slow living ಪ್ರಾಕ್ಟೀಸ್ ಮಾಡ್ಬೋದು. ಇದು ದೊಡ್ಡ ಏನು ಬದಲಾವಣೆ ಅಲ್ಲ, ಇದು ದಿನದ ಒಂದೊಂದು ಕ್ಷಣ ಅಥವಾ ಮೂಮೆಂಟ್ಸ್ಗಳನ್ನು ಸೂಕ್ಷ್ಮವಾಗಿ ಕಾಣೋದ್ರಿಂದ ಆಗುತ್ತೆ.
ಊಟ ಮಾಡುವಾಗ ಈ ಊಟಕ್ಕಾಗಿ ನಾನು ಎಷ್ಟೊಂದು ಗ್ರೇಟ್ಫುಲ್ ಆಗಿ ತಿಂತಾ ಇದ್ದೇನೆ, ಎಷ್ಟೊಂದು ನೆಮ್ಮದಿಯಿಂದ ತಿಂತಾ ಇದ್ದೇನೆ ಅಂತ ಅನುಭವಿಸಿ ಊಟ ಮಾಡಿ. ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡಲು ಹೋದರೆ ಸ್ಟ್ರೆಸ್ ಖಂಡಿತ ಆಗುತ್ತೆ. ಅದಕ್ಕಾಗಿ one work at a time ಮಾಡಿ. ಇದಕ್ಕೋಸ್ಕರ ಟು do list ಮಾಡಿ, ತುಂಬ ಈಸಿ ಆಗುತ್ತೆ. ಈಗ ನಮಗೆ ಲೈಫ್ನಲ್ಲಿ ನಾವು ಯಾವುದೇ ಒಂದು ಪ್ಲೇಸಿಗೆ ಹೋದರೂ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಬದುಕು ಕೂಡ ಹೊಸದಾಗಿ ಕಾಣುತ್ತೆ. ನಮ್ಮ ಬದುಕು ನಾವು ಹೇಗೆ ನೋಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿದೆ. ನಾವು ಫಾಸ್ಟಾಗಿ ಓಡಿಸ್ತಾ ಇದ್ದೇವೆ ಅಷ್ಟೇ. ಒಂದು ಟೀ ಕುಡಿಯುವಾಗಲೂ ಕೂಡ ಒಂದೊಂದು ಸಿಪ್ ಕೂಡ ಎಂಜಾಯ್ ಮಾಡಿ ಕುಡಿದು ನೋಡಿ, ಅದರ ಮಜಾನೇ ಬೇರೆ. ಇನ್ಮುಂದೆ ನೆಮ್ಮದಿಯಿಂದ ಬದುಕು ಅನುಭವಿಸಿ. Slow living ಅಂದರೆ ಬದುಕಿನಲ್ಲಿ ಬದಲಾವಣೆ ತರುವುದಲ್ಲ, ಬದುಕನ್ನು ಆಳವಾಗಿ ಗ್ರಹಿಸೋದು. ಒಂದು ದೀರ್ಘ ಉಸಿರೆಳೆದು ನೋಡಿ, ಬದುಕಿಗೆ ಮನಸ್ಸಿಗೆ ಬೇಕಾದ ಶಾಂತಿಯನ್ನು ಈಗಲೇ ನೀವು ಅನುಭವಿಸ್ಬೋದು. ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, see you all in a next video. Until then, take care, bye.